ನಾವು ಯಾರಿಗೂ ಕಮ್ಮಿ ಇಲ್ಲ.
ಹಾ ಹಾ.
ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು ಹೊಸ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಬೆಳಿಗ್ಗೆ ನಾಷ್ಟಾಕಾದ್ರೂ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಮಾಡ್ಕೊಂಡ್ರು ನಡೀತೈತಿ. ಲಂಚ್ ಬಾಕ್ಸಿಗಂತೂ ಮಕ್ಕಳಿಗೆ, ಮನೆಗೆ ಯಾರಾದ್ರೂ ಆಫೀಸ್ಗೆ ಹೋಗೋರಿಗೆ ಅಂತೂ ಸೂಪರಾಗಿರ್ತೈತಿ, ಮಾಡಿ ಕಟ್ಬೋದು. ರೈಸ್ ಐಟಮ್ ಬಂದು ಇದಂತೂ ಈಗ ಚಿತ್ರಾನ್ನ, ಆ ಚಿತ್ರಾನ್ನ, ಈ ಚಿತ್ರಾನ್ನ, ಪಲಾವು, ಮೆಂತ್ಯ ಬಾತ್, ಟೊಮೆಟೊ ಬಾತ್ ಎಲ್ಲ ಮಾಮೂಲಿ ಆ ಥರ ಎಲ್ಲ ಗೊತ್ತಿರೋದ.
ಹ್ಞೂ ಪಾಲಕ್ ಬಾತ್.
ಪಾಲಕ್ ರೈಸ್, ಮೆಂತ್ಯ ರೈಸ್ ಈ ಥರ ಎಲ್ಲ ಮಾಡ್ತೀವಿ, ನಾನಾ ಥರ ಮಾಡ್ತೀವಿ ರೈಸ್ ರೈಸ್ ಐಟಮು. ಅದ್ರೊಳಗೆ ನಾನು ಮಾಡ್ತಿರೋದು ಸ್ಪೆಷಲ್ ರೀ, ಇದೊಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಇದು ನಾನು ಇಲ್ಲಿ ನಾನು ಮಾಡ್ತಿರೋ ರೆಸಿಪಿ ಏನಪ್ಪ ಅಂದ್ರೆ ಸಬ್ಬಸ್ಗಿ ರೈಸ್ ರೀ. ಈಗ
ಇದು ನಮ್ಮ ಮಕ್ಳು ಹಂಗೆ ಕೊಟ್ರೆ ತಿನ್ನಂಗಿಲ್ಲ.
ಇವು ಕೆಲವು ಮಕ್ಕಳು ಸ್ವಲ್ಪ ಎಲ್ಲ ತಿನ್ನೋಕೆ ಇಷ್ಟಪಡ್ತಿರಾರಲ್ರಿ, ಅವಾಗ ಈ ಥರ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಸ್ವಲ್ಪ ಭಾಳ ಹೆಲ್ದಿ ಕೂಡ ಇದು ಸಬ್ಬಸಿಗೆ ಸೊಪ್ಪು, ನಿಮಗೆಲ್ಲ ಗೊತ್ತೇ ಇರುತ್ತಾ. ಸಬ್ಬಸಿಗೆ ರೈಸು ಮಾಡಾಕತ್ತೀನಿ. ಇದನ್ನ ಹೆಂಗೆ ಮಾಡತ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಅದಕ್ಕೆ ಏನೇನೆಲ್ಲ ತೊಗೊಂಡೀನಿ ಅಂತೇಳಿ ಫಸ್ಟ್ ಹೇಳ್ತೀನಿ. ಈಗ ಒಂದು ಕಟ್ಟು ಫುಲ್ ಸಬ್ಬಸಿಗೆ ತೊಗೊಂಡೀನಿ, ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ ಅಲ್ಲಿ. ಹಾಗೆ ಇದು ಬರ್ರಿ, ಕುಕ್ಕರ್ ಅನ್ನ ಮಾಡೀನಿ.
ಕುಕ್ಕರು ಅನ್ನ ಮಾಡಿ.
ಇದು ಸ್ವಲ್ಪ ಆರ್ಬೇಕ್ರಿ. ಈಗ ನಾವು ಅದು ಒಗ್ಗರಣೆ ಮಾಡ್ಕೊಳತ್ಲ ಇದು ಆರ್ತೈತಿ, ಆರಕ್ಕೆ ಆ ಕಡೆ ಮುಚ್ಚಳ ತೆಗೆದ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಬೇರೆ ಎಲ್ಲ ಏನೆಲ್ಲ ಸ ಪದಾರ್ಥ ಬೇಕು ಈಗ ತೋರಿಸ್ತೀನಿ ನಿಲ್ರಿ.
ಹ್ಞೂ ಹ್ಞೂ
ನೋಡ್ರಿ, ಇದಕ್ಕೆ ನಾನು ಸಬ್ಬಸ್ಗಿ ರೈಸ್ ಮಾಡೋಕೆ ಎರಡು ಉಳ್ಳಾಗಡ್ಡಿ ಈ ಥರ ಉದ್ದುದಕ್ಕೆ ಹೆಚ್ಚಿಟ್ಕೊಂಡೀನಿ. ಒಂದು ನಾಲ್ಕರಿಂದ ಐದು ಒಂದು ಜವಾರಿ ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಹಾಗೆ ನೀವು ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೋಬೋದು, ನಾನು ಇಲ್ಲಿ ಕೆಂಪು ಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಇವು ಖಾರ ಇರ್ತಾವಂತೆ, ಚಲೋ ಆಗುತ್ತೆ ಅಂತೇಳಿ. ಇಷ್ಟು ಮಾಡೋಕೆ ಬೇಕಾಗಿರೋದು. ಮಿಕ್ಕಿದ್ದು ಜೀರಿಗೆ ಸಾಸಿವೆ ಅದೆಲ್ಲ ತೋರಿಸ್ತೀನಿ. ಈಗ ನೋಡಿರಿ, ಒಂದು ಬಾಣಲಿ ಇಟ್ಟೀನಿ, ಈಗ ಸ್ವಲ್ಪ ಎಣ್ಣೆ ಸಾಕು, ಬಿಸಿ ಆಗಲಿ. ಈಗ ನಾವು ಹುರಿದಿಟ್ಕೊಂಡಿರ್ತೀವಿ ಶೇಂಗಾ ಕಾಳು ಹಾಕೊಂಡೀನಿ, ನೀವು ಹಸಿದು ಹಾಕ್ಕೋಬೋದು ರೀ. ಕಡಲೆಬೇಳೆ ಸ್ವಲ್ಪ, ಕಡಲೆಬೇಳೆ ಹಾಕೋದ ಇದು ಈ ರೈಸಿಗೆ ಹೈಲೈಟ್ ರೀ. ಕ್ರು ಕುರುಮ್ ಕುರುಮ್ ಅಂತ ಬರ್ತಿರ್ತಾವೆ. ಆಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ. ಈಗ ಹೆಚ್ಚಿಟ್ಕೊಂಡಿರೋಂಥ ಉಳ್ಳಾಗಡ್ಡಿ ನೋಡಿರಿ, ಎಲ್ಲ ಕಲರ ಚೇಂಜ್ ಆದವು, ಕಡಲೆಬೇಳೆ ಶೇಂಗಾ ಕಾಳೆಲ್ಲ. ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ, ಇದನ್ನು ಕೂಡ ಎಲ್ಲನೂ ಬಾಡಲಿಲ್ಲ ರೀ, ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಆಗಲಿ. ಅದ್ರ ಜೊತೆಗೆ ಈಗ ನಾನು ಈ ಬೆಳ್ಳುಳ್ಳಿ ಮತ್ತು ಈ ಒಣಮೆಣ್ಸಿನ್ಕಾಯಿನ ಹಾಕೋತೀನಿ.
ನೀವು ಈ ಟೈಮ್ನಾಗ ಶುಂಠಿನ ಹಾಕ್ಕೋಬೋದು ರೀ, ಭಾರಿ ಆಗುತ್ತೆ. ಇನ್ನು ಬೇಕಾದ್ರೆ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ, ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡೇನಿ. ಈಗ ಇದು ಪೂರ್ತಿ ಫ್ರೈ ಅಲ್ರಿ, ಎಲ್ಲನೂ ಘಮ ಬರಲಿ, ಒಂದು ಹಸಿ ವಾಸನೆ ಎಲ್ಲ ಹೋಗಿ ಹಾಕ್ಕೋಬೋದು ರೀ.
ಮತ್ತು ಮತ್ತು ಕರಿಬೇವು ಹಾಕೋಬೋದೇನು ರೀ?
ನಾವು ಸೊಪ್ಪಿನ ಮಾಡಾಕತ್ತೀವಲ್ಲ, ನೆಸೆಸಿಟಿ ಬೀಳೋದಿಲ್ಲ ಅಂತೇಳಿ ಹಾಕೊಳಕತ್ತಿಲ್ಲ ಅಷ್ಟೇ ರೀ. ನೀವು ಬೇಕಾದ್ರೆ ಹಾಕ್ಕೋರಿ. ಈಗ ಇದು ಸ್ವಲ್ಪ ಬಾಡ್ಲಿ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಈಗ ನೋಡ್ರಿ, ಇದಕ್ಕೆ ಅರಿಶಿನ ಹಾಕ್ಕೊತೀನಿ. ನೀವು ಸ್ವಲ್ಪ ವೈಟ್ ರೈಸ್ಗೆ ಅರಿಶಿನ ಹಾಕಿ ಮಾಡಿಟ್ಕೋರಿ, ಅಂದರೆ ಇದು ಭಾರಿ ಚೆಂದಾಗತ್ತೆ ಕಲರ್ ಆಗುತ್ತೆ. ಈಗ ಇದು ಇಷ್ಟು ಎಲ್ಲ ಫ್ರೈ ಆಗೈತಿ, ಮೆತ್ತಗಾಗವು ಉಳ್ಳಾಗಡ್ಡಿ. ಈ ಟೈಮ್ನಾಗ ನಾವು ಈ ಸಬ್ಬಸಿಗೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸಬ್ಬಸಿಗೆ ಹಾಕೋತೀನಿ ರೀ. ಕಟ್ ಮಾಡಿರೋಂಥ ಸಬ್ಬಸಿಗೆ ಸೇರಿಸ್ಕೋಬೇಕು. ಈಗ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಒಗ್ಗರಣೆಗೆ ಈ ಸೊಪ್ಪೆಲ್ಲ ಮಿಕ್ಸ್ ಆಗಬೇಕು ಈ ರೀತಿ ಎಲ್ಲ.
ಏಟಾತಲ್ಲ ಈಗ?
ಈಗ ನೋಡ್ರಿ, ಹಿಂಗತೆ ಸಬ್ಬಸಿಗೆ ಸೊಪ್ಪೆಲ್ಲ ಬಾಡಿತು, ಫ್ರೈ ಮಾಡ್ಕೊಂಡ್ವಿ.
ಆಗಲ್ಲ ಎಷ್ಟು ಕಾಣಿಸುತ್ತೆ ಅಲ್ಲಿ ಬುಡ್ಡಿ ತುಂಬ ಕಾಣಿಸುತ್ತೆ.
ಮತ್ತು ಕುದಿಸಿದ್ರೆ ಇಷ್ಟ ಆಗೋದು ಸೊಪ್ಪು. ಈಗ ಆಫ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತಣ್ಣಗಲ್ರಿ, ತಣ್ಣಗಾದ್ಮೇಲೆ ರೈಸ್ ಕಲ್ಸೋದು ಇದಕ್ಕೆ.
ಅಂದ್ರೆ ಚಿತ್ರಾನ್ನ ಸೇಮ್ ಅದಕ್ಕೆ.
ಚಿತ್ರಾನ್ನ ಥರನ ಸಬ್ಬಸಿಗೆ ರೈಸ್, ಸಬ್ಬಸಿಗೆ ಚಿತ್ರಾನ್ನ ಅಂತ ನಡೀತು, ಏನಾದರೂ ಕರಿಬೋದು.
ಹಾಂ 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 ಅಂತ ಅಂತ ನೋಡೋಣ ರೀ ರಿಸಲ್ಟ್ ಹೆಂಗೆ ಬರ್ತಾ ರೈಸ್ ಮಿಕ್ಸ್ ಮಾಡಿದ್ಮೇಲೆ.
ಹ್ಞೂ ಅದು ಆರ್ಲಿ, ಆರಿಂದ ಮಿಕ್ಸ್ ಮಾಡಬೇಕು, ಇಲ್ಲ ಮುದ್ದೆ ಮುದ್ದೆ ಆಗುತ್ತೆ.
ಅನ್ನ ಹಾಕ್ಬೇಕೇನು ಇದಕ್ಕೆ ಇವಾಗ? ಈ ಈಗ ಹಾಕಿದ್ರೆ ಮುದ್ದೆ ಮುದ್ದೆ ಆಗುತ್ತೆ.
ಹ್ಞೂ
ಇದಕ್ಕೆ ಯಾವ ಅಕ್ಕಿ ಬೇಕು ರೀ? ಬಾಸುಮತಿ ಅಕ್ಕಿ ಬೇಕಾ ಏನು ರೇಷನ್ ಅಕ್ಕಿ ಬೇಕಾ?
ಯಾವ್ದಾರ ಕರಿ. ನಾ ಅದು ಸದ್ಯಕ್ಕೆ ಇಲ್ಲಿ ನೋಡ್ರಿ, ತೋರಿಸ್ರಿ. ನಾ ಅದು ರೇಷನ್ ಅಕ್ಕಿ ಹಾಕಿಟ್ಟಿನಿ, ಮಸ್ತಾಗತ್ತೆ. ಯಾವ್ದಾರ ಮಾಡ್ಕೊಂಡು ತಿನ್ಬೋದು.
ಓಕೆ
ಬೇಕಾ ನಿಮ್ಗೆ ಈ ಟೈಮ್ನಾಗ ಲಾಸ್ಟಿಗೆ ಇದನ್ನು ಮರ್ತಿದ್ದೆ, ನಿಂಬೆಹಣ್ಣು ರಸ ಹಾಕ್ಕೋಬೋದು. ಯಾಕಂದ್ರೆ ನಾವು ಇದಕ್ಕೆ ಹುಳಿ ಏನು ಹಾಕಿರಲ್ರಿ.
ಓಕೆ
ಹ್ಞೂ ಕುದಿಸ್ಬೇಡ್ರಿ, ಲಾಸ್ಟಿಗೆ ಹಾಕಿ ರೈಸ್ ಮಿಕ್ಸ್ ಮಾಡಿಬಿಡ್ರಿ, ಮುಗೀತು. ರೈ
ನೋಡೋಣ ರೀ ಆಮೇಲೆ ಟೇಸ್ಟ್ ಹೆಂಗೆ ಬರ್ತಂತ ನಾವು ಟೇಸ್ಟ್ ಮಾಡಿ ನಿಮಗೆ ತೋರಿಸ್ತೀವಿ.
ಸಬ್ಬಸಿಗೆ ರೈಸ್.
ಮಿಕ್ಸ್ ಮಾಡತ್ತೆ.
ಈಗ ಇದು ರೈಸ್ ಕಲ್ಸೋದು ಇದಕ್ಕೆ. ನೀವು ಇನ್ನೂ ಇದಕ್ಕೂ ಉದ್ರುದ್ರ ಮಾಡ್ಕೊಂಡ್ರೆ ಅನ್ನ ಇನ್ನೂ ಚಲೋ ಆಗುತ್ತೆ. ನಾವು ರೇಷನ್ ಅಕ್ಕಿ ಹಾಕೀವ್ರಿ, ಅದಕ್ಕೆ ಈ ಥರ ಐತಿ. ಸ್ವಲ್ಪ ಮೆತ್ತಗೆ ಅನ್ನ ಆಗುತ್ತೆ ಅದು ರೇಷನ್ ಅಕ್ಕಿ ಅನ್ನ ಹೆಂಗಾದ್ರು ಉದ್ರ ಮಾಡಕ್ಕೆ ಹೋದ್ರು. ನೋಡಿರಿ, ನಮ್ಮ ಸಬ್ಬಸಿಗೆ ರೈಸ್ ರೆಡಿ ಆಯಿತು. ಸೂಪರಾಗಿ ಐತಿ, ಕಲರ್ಫುಲ್ಲಾಗಿ. ಟೇಸ್ಟ್ ನಾನೇ ಮಾಡಿಬಿಡ್ತೀನಿ ಈಗ. ಶೇಂಗಾ ಕಾಳು ಕುರುಮು ಕುರುಮು ಅಂತಿರ್ತವೆ ಎಲ್ಲದ್ರಾಗ ಒಂದೊಂದು. ಮಸ್ತ್ ಐತಿ. ಒಂದ್ಸರಿ ನೀವು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿ ಐತಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ಟ್ರೈ ಮಾಡಿರಿ ನೀವು. ನಮ್ಮನೆಗಂತೂ ಭಾಳ ಫೇವ್ರೇಟ್ ಆಗ್ಬಿಟ್ಟೈತಿ ಇದು. ಚಿತ್ರಾನ್ನ ಮಾಡ್ತಿಬಿಟ್ಟೇವಿ ನಾವು, ಸುಮ್ಮನೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಟೊಮೆಟೊ ಹಾಕಿ ಮಾಡೋ ಚಿತ್ರಾನ್ನ ಬಿಟ್ಟೇವಿ. ಸೊಪ್ಪಿದ್ದಾಗ ಈ ಥರ ಮಾಡ್ಕೊಬಿಡ್ತೀವಿ. ಸೊಪ್ಪಿನ ಚಿತ್ರಾನ್ನ ಅಂತ ಕರೀರಿ, ಸಬ್ಬಸಿಗೆ ರೈಸ್ ಅಂತಲೇ ಕರೀರಿ, ನಡೆಯುತ್ತಾ.
ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.